ಎಲ್ಲ ಮಾಧ್ಯಮ ಮಿತ್ರರು ಮತ್ತು ಹಿರಿಯ ಪತ್ರಕರ್ತರಿಗೆ ನಮ್ಮ ಸಾಮ್ರಾಟ್ ಮಾಂದಾತ ಚಿತ್ರತಂಡದಿಂದ ಒಂದು ಕೃತಜ್ಞತೆಗಳು. 19/4 ಶುಕ್ರವಾರ ಏಪ್ರಿಲ್ ನಾವು ಸಾಮ್ರಾಟ್ ಮಾಂದಾತ ಚಿತ್ರವನ್ನು ಉಲ್ಲಾಸ್ ಚಿತ್ರಮಂದಿರದಲ್ಲಿ ರಿಲೀಸ್ ಮಾಡಿದ್ವಿ. ಅದಕ್ಕೂ ಮುಂಚೆ ನಾವು ಸುಮಾರು ಒಂದು 20, 15ರಿಂದ 20 ಸಿಂಗಲ್ ಸ್ಕ್ರೀನ್ಗಳಲ್ಲಿ ರಿಲೀಸ್ ಮಾಡಬೇಕು ಮತ್ತು ಒಂದಷ್ಟು ಮಲ್ಟಿಪ್ಲೆಕ್ಸ್ಗಳು ರಿಲೀಸ್ ಮಾಡಬೇಕು ಅಂತ ಪ್ಲಾನಲ್ಲಿತ್ತು. ಆದರೆ ಏನಪ್ಪ ಅಂತಂದರೆ ಎಲ್ಲ ಥಿಯೇಟ್ರ್ನವರು ಬಾಡಿಗೆ ಕೊಡಬೇಕು ಅನ್ನೋ ಒಂದು ಕಂಡೀಷನ್. ನಾರ್ಮಲ್ ಎಲ್ಲ ನಿರ್ಮಾಪಕರಿಗೂ ಆಗುವಂಥ ಅನುಭವನೇ ಇದು, ನಮಗೂ ಆಗೋದಲ್ಲೇನು ಅತಿಶಯ ಏನಿಲ್ಲ. ಬಾಡಿಗೆ ಕಟ್ಟಬೇಕಾದಂಥ ಒಂದು ಪರಿಸ್ಥಿತಿ. ಆಮೇಲೆ ಭಕ್ತಿ ಪ್ರಧಾನ ಚಿತ್ರಗಳನ್ನು ಅವರು ರಿಲೀಸ್ ಮಾಡಿದ್ರೆ ಕಲೆಕ್ಷನ್ನೇ ಆಗೋದಿಲ್ಲ, ಬೇಡ ಅಂತ ಹೇಳುವಂಥ ಒಂದು ಸನ್ನಿವೇಶನ ಕೂಡ ನಾವು ಎದುರಿಸ್ಬೇಕಾಯಿತು. ಆ ಟೈಮಲ್ಲಿ ನಮಗೆ ಕೈ ಹಿಡಿದ್ರು ಅಂತಂದರೆ ರಾಧಾಕೃಷ್ಣ ಸರು. ಅವ್ರ ಹತ್ರ ನಾವು ಮಾತಾಡಿ ಈಗ ಏನಾದರೂ ಶನಿಮಹಾತ್ಮನ ಸಿನಿಮಾ ನಾವು ರಿಲೀಸ್ ಮಾಡಲೇಬೇಕು ಅನ್ನೋದು ಉದ್ದೇಶ. ಆಸೆಗಳೆಲ್ಲರೂ ನಿರ್ಮಾಪಕರು ದೊಡ್ಡ ದೊಡ್ಡ ಆಸೆನೇ ಇಟ್ಕೊಂಡು ಬಂದಿರ್ತಾರೆ, ಸಿನಿಮಾ ಮಾಡೋದಕ್ಕಿಂತ ಇಂಪಾರ್ಟೆಂಟಾಗಿ ಸಿನಿಮಾ ಹೆಚ್ಚಿನ ಥಿಯೇಟ್ರ್ಗಳಿಗೆ ಬರಬೇಕು ಅಂತ. ಆದರೆ ಎಷ್ಟರ ಮಟ್ಟಿಗೆ ಅಂಥವ್ರಿಗೆ ಸಕ್ಸಸ್ ಆಗುತ್ತೆ ಅನ್ನೋದೇ ಒಂದು ದೊಡ್ಡ ಚಾಲೆಂಜ್. ಅಂಥ ಟೈಮಲ್ಲಿ ರಾಧಾಕೃಷ್ಣ ಸರ್ ಅವರು ಬಂದ್ಬಿಟ್ಟು ಉಲ್ಲಾಸಲ್ಲಿ ಮಾತಾಡಿ ಉಲ್ಲಾಸದಿಂದ ನಮ್ಮ ಸಿನಿಮಾ ರಿಲೀಸ್ ಮಾಡಿದ್ರು. ಚೆನ್ನಾಗಿ ಹೋಗ್ತಾ ಇದೆ ಸಿನಿಮಾ, ಆದರೆ ಸಂಪೂರ್ಣವಾಗಿ ಪ್ರೇಕ್ಷಕರು ಬರ್ತಾ ಇಲ್ಲ. ಅಂದರೆ ಭಕ್ತಿ ಅದ್ರ ಮೇಲೆ, ದೇವ್ರ ಮೇಲೆ ಭಕ್ತಿ ಇರೋರು, ಶನಿಮಹಾತ್ಮನ ಬಗ್ಗೆ ಗೊತ್ತಿರೋಂಥವ್ರು, ನಾಟಕಗಳು ನೋಡಿದಂಥವ್ರು, ಸುಮಾರು ಜನಕ್ಕೆ ಮಾಂದಾತನ ಕತೆ ಗೊತ್ತಿರೋಂಥವ್ರು ಫ್ಯಾಮಿಲಿ ಜೊತೆ ಬಂದು ಸಿನಿಮಾ ನೋಡ್ತಾ ಇದ್ದಾರೆ. ಬಟ್ ಈ ಸಿನಿಮಾ ಇನ್ನೂ ಹೆಚ್ಚು ಜನಕ್ಕೆ ರೀಚ್ ಆಗಬೇಕು ಅನ್ನೋ ನಮ್ಮ ಉದ್ದೇಶ. ಆ್ಯಕ್ಚುಲಿ ಹಾಕಿರೋ ದುಡ್ಡು ಬರುತ್ತೆ ಅನ್ನೋದಕ್ಕಿಂತ ಇಂಪಾರ್ಟೆಂಟ್ ನಾವು ಮೊದಲೇ ಆರಂಭ ಮಾಡುವಾಗಲೇ ಡಿಸೈಡ್ ಮಾಡ್ಕೊಂಡಿದ್ವಿ, ಸಿನಿಮಾ ಹೆಚ್ಚಿನ ಜನಕ್ಕೆ ಮುಟ್ಟಬೇಕು, ಶನಿದೇವರ ಒಂದು ಮಹಿಮೆ ಏನಿದೆ, ಆ ಲೀಲೆ ಏನಿದೆ ಎಲ್ಲರಿಗೂ ಮುಟ್ಟಬೇಕು ಅನ್ನೋದೇ ಒಂದು ಉದ್ದೇಶ ಆಗಿತ್ತು. ಆದ್ರಿಂದ ಸ್ವಲ್ಪ ಸ್ಲೋ, ನಿಧಾನ. ಶನಿದೇವರು ಅಂದರೆ ಮಂದಗತಿಯಲ್ಲಿ ಒಂದು ಮಂದಗತಿಯಲ್ಲಿ ನಡೆಯುವಂಥವ್ರಲ್ವ, ಅದಕ್ಕೆ ಆ ರೀತಿ ಅಂದ್ಕೊಂಡು ನಾವು ಸ್ವಲ್ಪ ಇವರು ರಾಧಾಕೃಷ್ಣ ಜೊತೆ ಕೈ ಜೋಡಿಸಿ ಈಗ ಹೋಗ್ತಾ ಇದೆ. ಆಮೇಲೆ ಏನಪ್ಪ ಅಂತಂದರೆ ಇವಾಗ ಸ್ವಲ್ಪ ಬದಲಾವಣೆ ಮಾಡಿಕೊಂಡು ಇನ್ನು ಹೆಚ್ಚಿನ ಚಿತ್ರಮಂದಿರಗಳಲ್ಲಿ ನಾವು ರಿಲೀಸ್ ಮಾಡಬೇಕಂತ ಪ್ಲಾನಲ್ಲೂ ಇದ್ದೀವಿ. ಈಗ ನಿನ್ನೆಗೆ 25 ದಿನನ ಸಂಪೂರ್ಣಗೊಳಿಸಿ ಇನ್ನು ಮುನ್ನುಗ್ತಾ ಇದೆ. ಸೊ ಸಿನಿಮಾದಲ್ಲಿ ಜನ ಬರ್ತಾ ಇದ್ದಾರೆ. ಸೊ ಥಿಯೇಟ್ರ್ ಅವ್ರು ಬಂದ್ಬಿಟ್ಟು ಸಿನಿಮಾ ಎತ್ತು ಅಂತ ನಮಗೇನು ಇದುವರೆಗೆ ಹೇಳೇ ಇಲ್ಲ. ಸೊ ಅದು ಒಂದು ತುಂಬ ಖುಷಿಯಾದಂಥ ವಿಷಯ. ಸೊ ಈಗ ಲೈಟಾಗಿ ಈಗ ಒಂದೊಂದೇ ಒಂದೊಂದೇ ಏರಿಯಾಗಳಲ್ಲಿ ಈಗ ಒಂದೊಂದೇ ಥಿಯೇಟ್ರಲ್ಲಿ ಓಪನ್ ಮಾಡ್ತಾ ಮಾತಾಡ್ತಾ ರಿಲೀಸ್ ಮಾಡ್ತಾ ಇದ್ದೀವಿ. ಸೊ ಇದು ಒಂದು ಸಂತೋಷದ ವಿಷಯ.
ನಮಸ್ತೆ. ನಮ್ಮ ಚಿತ್ರ ಮಾಧ್ಯಮದ ಎಲ್ಲ ಸ್ನೇಹಿತರಿಗೂ ನನ್ನ ನಮಸ್ಕಾರಗಳು. ಭಗವಂತ ನಿಮ್ಗೆ ಆಯುರ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ದೇವರು ಚೆನ್ನಾಗಿರಲಿ ನಿಮ್ಮನ್ನು. ಯಾಕೆಂದರೆ ನಿಮ್ಮಿಂದಾನೇ ಸಿನಿಮಾ ಇಂಡಸ್ಟ್ರಿ ನಡೆಯೋದು. ಇನ್ನು ಸಿನಿಮಾ ಹೆಂಗೆ ಪ್ರೆಸ್ ಮೀಟ್ ಅಂತೀವೋ, ನಾವು ನಿಮ್ಮನ್ನು ಮೀಟ್ ಮಾಡಿದ್ರೆ ನೀವು ಪಬ್ಲಿಕ್ ಮೀಟ್ ಮಾಡಿಸ್ತೀರ, ಪಬ್ಲಿಕ್ಕು ಥಿಯೇಟ್ರಿಗೆ ಮೀಟ್ ಆಗ್ತಾರೆ, ನಮ್ಗೆ ದುಡ್ಡು ಬರುತ್ತೆ. ದಯವಿಟ್ಟು ನಿಮ್ಮ ಸಹಕಾರ ತುಂಬ ಮುಖ್ಯ. ನಿಮ್ಗೆ ಮತ್ತೊಮ್ಮೆ ನಮಸ್ಕಾರಗಳು. ನೀವು ಕೇಳಿದ್ರೆ ಏನೋ ಪ್ರಶ್ನೆ?
ಥಿಯೇಟ್ರ್ ಹಾಕಿದ್ದೀವಿ ಕೊಪ್ಪಳ ಅಂತ. ಕೊಪ್ಪಳದಲ್ಲಿ ಶಿವ ಥಿಯೇಟ್ರಲ್ಲಿ ಹಾಕಿದ್ದೀವಿ. ಅಲ್ಲಿ ಒಂದೇ ಶೋ ಹಾಕಿರೋದು ನಾವು. ಅಲ್ಲಿ ಬೇರೆ ಪಿಕ್ಚರ್ ಕೂಡ 3 ಶೋ ನಡೀತಾ ಇದೆ. ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ. ಈಗ ನಾನು ನಮ್ಮ ಸ್ನೇಹಿತರಿಗೆ ಹೇಳಿದೆ, ಸಿನಿಮಾನ ಇಷ್ಟು ಅರ್ಜೆಂಟಾಗಿ ನೀವು ಯಾಕೆ ರಿಲೀಸ್ ಮಾಡೋಕ್ಕೆ ಪ್ರಯತ್ನ ಪಟ್ರಿ ಅಂತ ಕೇಳಿದೆ. ಇಲ್ಲ ಸರ್, ಅದು ಮಾತು ಕೊಟ್ಟಿದ್ದೀವಿ, ಮಾಡಬೇಕು ಅಂದರು. ಇವಾಗ ಎಲೆಕ್ಷನ್ ಸಮಯ ಇರೋದ್ರಿಂದ ಪಬ್ಲಿಕ್ ಎಲ್ಲೂ ಬರ್ತಾಯಿಲ್ಲ ಸರ್ ಥಿಯೇಟ್ರಿಗೆ. ನಮ್ಮದೆಲ್ಲ ಯಾವ ಪಿಕ್ಚರ್ಗೂ ಜನ ಬರ್ತಾಯಿಲ್ಲ. ನಿಮಗೆ ಗೊತ್ತಿರ್ಬೇಕು, ಥಿಯೇಟರ್ಸ್ ಎಷ್ಟೋ ಕಡೆ ವಾಂಟ್ ಆಫ್ ಆಡಿಯನ್ಸ್ ಆಗಿಬಿಟ್ಟಿದ್ದಾರೆ. ಈ ಸಮಯದಲ್ಲಿ ನಮ್ಮ ಚಿತ್ರಗಳನ್ನ ಪ್ರದರ್ಶನ ಮಾಡೋಕ್ಕೆ ಎಕ್ಸಿಬಿಟ್ರು ಹೆದರ್ತಾರೆ, ಮೇಂಟೆನೆನ್ಸ್ ಬರಲ್ಲ ಸರ್ ಅಂತ ಬೇಡ ಬೇಡ ಅಂತಾರೆ. ಅದಕ್ಕೆ ನಾನು ಹೇಳಿದೆ, ಇನ್ನು ಮುಂದಕ್ಕೆ ನಾಳೆ ಶುಕ್ರವಾರದಿಂದ ಆಚೆಗೆ ಕರ್ನಾಟಕದ ಎಷ್ಟು ಥಿಯೇಟ್ರುಗಳಿದಾವೋ, ನಮ್ದಿರೋದು ಕ್ಯೂಬ್ ಫಾರ್ಮೇಟಲ್ಲಿ ಇವಾಗ ಹಾಕಿರೋದು ಪಿಕ್ಚರ್, ಪ್ರಿಂಟರ್ ರಿಲೀಸ್ ಮಾಡಿರೋದು. ಆ ಕ್ಯೂಬ್ ಫಾರ್ಮೇಟಲ್ಲಿ ಕ್ಯೂಬ್ ಎಲ್ಲೆಲ್ಲಿ ಪ್ರೊಜೆಕ್ಟರ್ಸ್ ಇದೆಯೋ ಆ ಥಿಯೇಟ್ರಲ್ಲೆಲ್ಲ ಮ್ಯಾಕ್ಸಿಮಮ್ ರಿಲೀಸ್ ಮಾಡಿಕೊಡ್ತೀನಿ. ಪ್ರೊಡ್ಯೂಸರ್ಗೆ ಆದಷ್ಟು ನನ್ನ ಕೈಯಿಂದ ಒಳ್ಳೇದು ಮಾಡಬೇಕು ಅಂತ ಪ್ರಯತ್ನ ಪಡ್ತೀನಿ. ನಾಗೇಂದ್ರ, ನೀವು ಭಾಳ ವರ್ಷದಿಂದ ನೋಡ್ತಾ ಇದ್ದೀರಾ. ನಾನು ನಮ್ಮ ಎಸ್ ನಾರಾಯಣ ಅವ್ರ ಸಿನಿಮಾಗಳು ಬೇರೆ ಪ್ರೊಡ್ಯೂಸರ್ದೆಲ್ಲ ಮಾಡಿದ್ದೀನಿ. ನಾನು ಆದಷ್ಟು ಪ್ರೊಡ್ಯೂಸರ್ಗೆ ಒಳ್ಳೇದು ಮಾಡಬೇಕು ಅನ್ನೋದೇ ನನ್ನ ಭಾವ. ಯಾಕಂದರೆ ಅವ್ರು ಎಲ್ಲಿಂದ ದುಡ್ಡು ತಂದು ಹಾಕಿರ್ತಾರೋ ಏನೋ ಗೊತ್ತಿಲ್ಲ. ಅವ್ರು ಫೀಲ್ ಮಾಡಿ ಅವ್ರು ಹರ್ಟ್ ಮಾಡೋಕ್ಕೆ ನಾವು ರೆಡಿ ಇಲ್ಲ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಹಿರಿಯರಿಗೆ ಹಾಗೂ ಮಾಧ್ಯಮದವರಿಗೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಈ ಚಿತ್ರ ಸಾಮ್ರಾಟ್ ಮಾಂದಾತ ಚಿತ್ರ 25ನೇ ದಿನ ದಾಟಿರೋದು ನಮಗೆಲ್ಲ ಸಂತಸದ ವಿಚಾರ. ಇನ್ನು ಮುಂದೇನೂ ಅದು 50 ದಿನದವರೆಗೂ ಹೋಗ್ಬೇಕು ಅನ್ನೋ ಆಸೆನೂ ನಮಗಿದೆ. ಆದರೆ ಅದು ಎಲ್ಲರೂ ಎಲ್ಲ ಆಡಿಯನ್ಸ್ ಸಪೋರ್ಟ್ ಮಾಡಿದ್ರೆ ಅದು ಸಾಧ್ಯ. ನಿಮ್ಮೆಲ್ಲರ ಸಹಕಾರ ಇದ್ದರೆ ಅದು ನಮಗೆಲ್ಲರಿಗೂ ಸಂತೋಷ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನಂಜುಂಡಪ್ಪ ಅಂತ. ಪ್ರೊಡಕ್ಷನ್ಸಿಂದ ಸಾಮ್ರಾಟ್ ಮಾಂದಾತ ಎಂಬ ಚಲನಚಿತ್ರ ಮೂಡಿ ಬಂದಿದೆ. ತುಂಬ ಅದ್ಭುತವಾಗಿದೆ. ನಮ್ಮೆಲ್ಲರಿಗೂ ತುಂಬ ಸಂತೋಷವೂ ಸಹ ಆಗಿದೆ. ಇದರಲ್ಲಿ ನನ್ನದು ಒಂದು ಪಾತ್ರ ಮಾಡಿದ್ದೇನೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಹಾಗೂ ಈ ಚಿತ್ರ 25ನೇ ದಿನವನ್ನು ಪೂರೈಸಿ ಮುಂದೆ ದಾಪುಗಾಲನ್ನು ಇಡ್ತಾ ಇದೆ. ಇದು ಮುಂದೆ 50ನೇ ದಿನ, 100ನೇ ದಿನನೂ ಆಚರಿಸಲಿ ಅಂತ ನಮ್ಮೆಲ್ಲರ ಆಶಯ. ಹಾಗೂ ಈ ಚಿತ್ರವನ್ನು ಕುಟುಂಬ ಸಮೇತ ಬಂದು ನೋಡಿ ಆನಂದಪಟ್ಟು ಹಾರೈಸಿ ಹೋಗ್ತಿದ್ದಾರೆ. ಅದೊಂದು ಇನ್ನೊಂದು ಮತ್ತೊಮ್ಮೆ ನಮಗೆ ಸಂತೋಷದ ವಿಷಯ.
ಶನೇಶ್ವರ, ನನ್ನ ಹೆಸರು ನರಸಿಂಹಮೂರ್ತಿ. ನಾನು ಈ ಒಂದು ಸಿನಿಮಾದಲ್ಲಿ, ಸಾಮ್ರಾಟ್ ಮಾಂದಾತ ಸಿನಿಮಾದಲ್ಲಿ ಶೋಭರಿ ಅನ್ನೋ ಒಂದು ಕ್ಯಾರೆಕ್ಟರ್ನ ಮಾಡಿದ್ದೇನೆ. ತುಂಬ ಖುಷಿ ತಂದುಕೊಟ್ಟಿದೆ ಈ ಪಾತ್ರ ನನಗೆ. ಏಕೆಂದರೆ ನಮ್ಮ ಕುಟುಂಬಸ್ಥರು ಹಾಗೆ ಸ್ನೇಹಿತರು ಮತ್ತು ಗ್ರಾಮಸ್ಥರು, ಅಕ್ಕಪಕ್ಕದ ಗ್ರಾಮಸ್ಥರು ಎಲ್ಲ ಕೂಡ ಬಂದು ಮತ್ತು ನಮ್ಮ ಸಹ ಕಲಾವಿದರು ಎಲ್ಲರೂ ಬಂದು ನಾಟಕ ಜೊತೆ ನಾವು ಏನು ಪಾತ್ರ ಮಾಡ್ತೀವಿ, ಪೌರಾಣಿಕ ನಾಟಕಗಳದ್ದು ಪಾತ್ರ ಮಾಡ್ತೀವಿ, ಸಹ ಕಲಾವಿದರು ಅವರೆಲ್ಲ ಬಂದು ನೋಡಿ ಒಂದು ಹೆಮ್ಮೆಯನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಮುಂದೆ ಇನ್ನು ಮುಂತಾದ ಈ ಥರದ ಇನ್ನೂ ಸ್ಟೋರಿಗಳು ತುಂಬ ಬರಲಿ, ಇದಕ್ಕೆಲ್ಲ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿ ಅವರು ಕೂಡ ನೋಡಿದ್ದಾರೆ. ಇಲ್ಲಿವರೆಗೂ ನೋಡಿರೋರ್ಗು ನಮ್ಮ ಧನ್ಯವಾದಗಳನ್ನ ತಿಳಿಸ್ತಾ, ಇನ್ನು ಮುಂದಿನ ದಿನಗಳಲ್ಲಿ ಏನು ನಮ್ಮ ಬೇರೆ ಬೇರೆ ಒಂದು ತಾಲೂಕು ವೈಸ್, ಡಿಸ್ಟ್ರಿಕ್ಟ್ ವೈಸ್ ಕರ್ನಾಟಕದಾದ್ಯಂತ ತೆರೆ ಕಾಣಲಿ ಈ ಸಿನಿಮಾ, ಇದನ್ನ ಎಲ್ಲರೂ ನೋಡಿ ಸಹಕರಿಸಬೇಕು ಅಂತ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಲ್ಲಿ ಹಿರಿಯರಿಗೂ ಮತ್ತು ಮಾಧ್ಯಮ ವರ್ಗದವರಿಗೂ ಎಲ್ಲರಿಗೂ ನನ್ನ ನಮಸ್ಕಾರ. ನಾನು ಈ ಪಾತ್ರ ಇದರ ಈ ಸಿನಿಮಾದಲ್ಲಿ ಒಂದು ಶಿವನ ಪಾತ್ರ ಕೊಟ್ಟಿದ್ದಾರೆ. ಅದರಲ್ಲಿ ಬಸವರಾಜಣ್ಣ ಮತ್ತು ನಮ್ಮ ಹೇಮಂತ್ ಪ್ರೊಡಕ್ಷನ್ಸ್ ಹೇಮಂತ್ ಸರ್ ಅವರು ಒಂದು ನನಗೆ ಪಾತ್ರ ಕೊಟ್ಟಿದ್ದಾರೆ. ಆ ಪಾತ್ರೆಗೆ ನನ್ನ ಕೈಲಿ ಎಷ್ಟಾದಷ್ಟು ಒಂದು ಸೇವೆ ಮಾಡಿದ್ದೀನಿ. ಶಿವನ ಪಾತ್ರ, ಶನಿಮಾತ್ಮನ ಸೇವೆ ಮಾಡೋಕ್ಕೆ ನಾವೆಲ್ಲರೂ ಒಂದು ಇದು ಮಾಡಿದ್ದೀವಿ. 25 ದಿನ ಓಡಿರೋದು ನಮಗೆ ಪುಣ್ಯ, ನಮ್ಗೆ ತುಂಬ ಖುಷಿ ಪಡ್ತಾ ಇದೆ. ಅದೇ ರೀತಿ ಜನಗಳು ಬಂದು, ಪ್ರೇಕ್ಷಕರು ಬಂದು ಎಲ್ಲ ಬಂದು ನೋಡಿ 50 ದಿನ ಪೂರೈಸಬೇಕು, 100 ದಿನ ಪೂರೈಸಬೇಕು. ಮತ್ತು ಆಲ್ ಓವರ್ ಇಂಡಿಯಾ ಎಲ್ಲ ಕಡೆನೂ ಈ ನಮ್ಮ ಶನಿಮಾತ್ಮ ಚರಿತ್ರೆ ಎಲ್ಲ ಕಡೆನೂ ಒಂದು ಕಥೆಯನ್ನು ಎಲ್ಲರೂ ನೋಡಿ ಆನಂದ ಪಡಬೇಕು. ಮತ್ತು ನೀವು ಮಾಧ್ಯಮ ಮಿತ್ರರ ಕಡೆಯಿಂದ ಏನೇ ಆಗಲಿ, ನಾವು ಮನೆಗೆ ಹೋದಾಗ ಒಂದು ನ್ಯೂಸ್ ಹಾಕ್ತೀವಿ, ಏನೇ ವಿಷಯ ಇದ್ರೂ ನಮ್ಗೆ ಗೊತ್ತಾಗುತ್ತೆ. ನಿಮ್ಮ ಕಡೆಯಿಂದ ಎಲ್ಲ ಆದಷ್ಟು ನೀವು ಪ್ರಯತ್ನ ಪಟ್ಟು ನಮ್ಮ ಈ ಶನೇಶ್ವರ ಸ್ವಾಮಿಯ ಚರಿತ್ರೆಯನ್ನು ಎಲ್ಲ ಕಡೆ ಎಲ್ಲರೂ ನೋಡೋಂಗೆ ಮಾಡಿ ಒಂದು ಕೃಪೆಗೆ ಪಾತ್ರರಾಗಬೇಕೆಂದು ಕೇಳ್ಕೊತೀವಿ ಸರ್.